ಹದ್ದಣ್ಣ, ತುಂಬ ತಾಗಿದಾಗಿದೆ ನಿಮಗೆ. ಆ
ಹಾರ್ತಾ ಹಾರ್ತಾ ಬರೋವಾಗ ಈ ಗಾಳಿಪಟದ ದಾರ ಯಾವಾಗ ನನಗೆ ಸಿಕ್ಕಿಬಿತ್ತೋ ಗೊತ್ತಿಲ್ಲ. ನನಗೆ ತುಂಬ ನೋವಾಗ್ತಾ ಇದೆ ಗೊತ್ತಾ? ಅಯ್ಯೋ ಅಯ್ಯೋ, ಗೊತ್ತಿಲ್ಲ ಇದರಿಂದ ಹೇಗೆ ಹೊರಗೆ ಬರೋದು ನನಗೆ ಅಂತ.
ಡ್ರೀಮ್ ಲ್ಯಾಂಡ್ ಕಾಡಲ್ಲಿ ಎಲ್ಲಾ ಜಂತುಗಳು ಮತ್ತು ಪಂಚಿ ತುಂಬಾನೇ ಸಂತೋಷವಾಗಿದ್ರು. ಒಂದಿನ ಸಾಯಂಕಾಲ ಟೀನು ಪಕ್ಷಿ, ಮಿಟ್ಟು ಗಿಳಿ, ಮೇನಾ ಮತ್ತು ಪಾರಿವಾಳ ಅವರವರ ಗೂಡಲ್ಲಿ ಕುತ್ಕೊಂಡಿರ್ತಾರೆ. ಅದೇ ಸಮಯದಲ್ಲಿ ಎರಡು ಹದ್ದುಗಳು ಬರ್ತವೆ.
ಹೇಗಿದ್ದೀರಾ ಹಕ್ಕಿಗಳೇ?
ಅರೆ, ಈ ಹದ್ದುಗಳು ಎಲ್ಲಿಂದ ಬಂದವು?
ನಾವು ಭೋಜನ ಮಾಡಕ್ ಬಂದಿರೋದು.
ಹಂಗಂತೇಳಿ ಕಾಲು ಹದ್ದು ಟೀನುನ ಒಂದು ಮೊಟ್ಟೆಯನ್ನು ತಿನ್ಬಿಡುತ್ತೆ. ಬೇಡ!
ಇಷ್ಟು ಜೋರು ಕೂಗಾಡ್ಬೇಕಂತ ಏನಿಲ್ಲ, ಇದು ಪ್ರಾರಂಭ ಅಷ್ಟೇ. ನೀವೀ ಜಾಗನ ಖಾಲಿ ಮಾಡಲಿಲ್ಲ ಅಂದರೆ ಇದೇ ರೀತಿ ನಿಮ್ಮ ಮಕ್ಕಳನ್ನ ನಾವು ಖಾಲಿ ಮಾಡ್ತಾ ಇರ್ತೀವಿ. ನೀವು ಹೀಗೆ ಯಾಕೆ ಮಾಡ್ತಿದ್ದೀರಾ? ನಿಮಗೆ ಇದರಿಂದ ಏನು ಸಿಗುತ್ತೆ? ತುಂಬ ಸಿಗುತ್ತೆ ನಮಗೆ. ನೀವಿಲ್ಲಿಂದ ಹೋದರೆ ಈ ಜಾಗ ನಮ್ಮದಾಗಿ ಹೋಗುತ್ತೆ. ಇಲ್ಲಿ ನದಿ ಕೂಡ ಹತ್ರ ಇದೆ, ನಮಗೆ ಹತ್ರ ಆಗುತ್ತೆ. ಇದರಿಂದ ನಾವು ಆಹಾರನ ಆರಾಮಾಗಿ ಹುಡುಕಬಹುದು.
ಟೀನು ಪಕ್ಷಿ ತುಂಬಾನೇ ಅಳಕ್ ಶುರು ಮಾಡತ್ತೆ. ಆ ಎರಡು ಹದ್ದುಗಳು ತುಂಬಾನೇ ಗರ್ವದಿಂದ ಮಾತಾಡ್ತಾ ಇದ್ವು. ಅದನ್ನ ಕೇಳಿಸ್ಕೊಂಡು ಇನ್ನೂ ಸ್ವಲ್ಪ ಜಂತುಗಳು ಅಲ್ಲಿಗೆ ಬರ್ತವೆ.
ನೀವ್ಯಾಕೆ ನಮ್ಮ ಕಾಡಿನ ಪಕ್ಷಿಗಳಿಗೆ ಸಮಸ್ಯೆ ಕೊಡ್ತಿದ್ದೀರಾ ಹೇಳಿ?
ಓಹೋ, ಏನ್ ವಿಷಯ? ಹಕ್ಕಿಗಳಿಗೆ ಜಿಂಕೆ ಸಪೋರ್ಟ್ ಮಾಡ್ತಾ ಇದ್ಯಾ?
ನಮ್ಮ ಕಾಡಲ್ಲಿ ಪಕ್ಷಿ ಪ್ರಾಣಿಗಳೆಲ್ಲ ಒಟ್ಟಾಗಿರ್ತೀವಿ ನಾವು. ನೀನಿಲ್ಲಿಂದ ಹೋಗ್ಬೋದೀಗ, ಇಲ್ಲ ಸರಿ ಇರಲ್ಲ ನೋಡು.
ನಾವೀಗೋಗ್ತಾ ಇದ್ದೀವಿ, ಮತ್ತೆ ಬರ್ತೀವಿ. ನಮ್ಮ ಗುಂಪಿನ ದೊಡ್ಡ ಹದ್ದನ್ನ ಮತ್ತೆ ನಾವು ಕರ್ಕೊಂಬರ್ತೀವಿ, ನೋಡೋಣ.
ಹಂಗಂತೇಳಿ ಅವರಿಬ್ರು ಅಲ್ಲಿಂದ ಹೋಗ್ಬಿಡ್ತಾರೆ. ಆಗ ಆ ಜಂತುಗಳು ಎಲ್ಲಾರು ಯಾವ ಹದ್ದನ್ನು ಅವ್ರು ಕರ್ಕೊಂಬರ್ತಾರೆ ಹಂಗಂತ ಆ ವಿಷಯವನ್ನು ಯೋಚನೆ ಮಾಡಿ ಚಿಂತೆ ಮಾಡ್ತಿರ್ತಾರೆ. ಕಪ್ಪು ಬೆಟ್ಟದಲ್ಲಿ ಇರುವ ಅವರ ಮಹಲ್ಗೆ ಅವರು ಹೋಗ್ತಾರೆ. ಅಲ್ಲಿ ಇರುವ ಒಂದು ದೊಡ್ಡ ಹದ್ದಾದ ಗೋಲ್ಡಿ ಅದಕ್ಕೆ ಅವಾಗ್ಲೇ ಹುಟ್ಟಿರುವ ಒಂದು ಚಿಕ್ಕ ಮಗು ಜೊತೆ ಇರುತ್ತೆ.
ನೀವಿಬ್ರು ಎಲ್ಲಿ ತಿರ್ಗಾಡಕ್ ಹೋಗಿದ್ರಿ? ಅರೆ, ಅದು ಆಹಾರ ಹುಡ್ಕೊಂಡು ಬರ್ತಾ ಇದ್ದೀವಿ. ಕಾಡು ದೂರ ಇದೆ, ಅದರಿಂದಾಗಿ ಆಹಾರ ಹುಡ್ಕಕ್ಕೆ ತುಂಬ ಸಮಸ್ಯೆ ಆಗ್ತಾ ಇದೆ. ಹಾಗಾದ್ರೆ ಏನಾಯ್ತು? ಬದುಕಕ್ಕಂತ ಕಷ್ಟನೂ ಪಡ್ಬೇಕಲ್ವಾ?
ನಾವನ್ಕೊಂಡ್ವಿ ಡ್ರೀಮ್ಲ್ಯಾಂಡ್ನ ಹಕ್ಕಿಗಳನ್ನೆಲ್ಲ ಓಡಿಸಿ ನಾವು ಅಲ್ಲಿ ಹೋಗಿ ನಿಂತ್ರೆ ಒಳ್ಳೇದಾಗತ್ತಲ್ವ ನಮಗೆ. ನೀನು ನಮ್ಮ ಜೊತೆ ಇರ್ಬೇಕಿದ್ದಕ್ಕೆ, ನೀವು ನಮ್ಮ ಜೊತೆಗಿದ್ರೆ ಅವರೆಲ್ಲ ಮನೆ ಖಾಲಿ ಮಾಡಿ ಹೊರಟೋಗ್ತಾರೆ.
ನಾನು ಇದನ್ನೆಲ್ಲ ಮಾಡಲ್ಲ ಗೊತ್ತಾಯ್ತಾ? ಆ ಪಾಪದ ಪ್ರಾಣಿಗಳನ್ನ ಮನೆಯಿಂದ ಹೊರಗಾಕಿ ಆ ಪಾಪ ನನಗೆ ತಟ್ಟೋದು ಬೇಡಪ್ಪ.
ಮಾರನೇ ದಿನ ಜಿಂಕೆ ನೀರ್ ಕುಡಿತಾ ಇರುತ್ತೆ. ಆಗ ಅದಕ್ಕೆ ಯಾರೋ ಕಿರ್ಚೋ ಶಬ್ದ ಕೇಳ್ಸತ್ತೆ.
ಅಯ್ಯೋ ಅಯ್ಯಪ್ಪ ದೇವ್ರೇ,
ಇದು ಯಾರ ಧ್ವನಿ?
ಅದು ಕೇಳಿದ ತಕ್ಷಣ ಅವನು ತಲೆ ಮೇಲೆ ಎತ್ತಿ ನೋಡ್ತಾನೆ. ಗೋಲ್ಡಿ ಪಕ್ಷಿ ಆಕಾಶದಲ್ಲಿ ತುಂಬಾ ಕಷ್ಟಪಟ್ಟು ಹಾರ್ತಾ ಇರುತ್ತೆ. ಗಾಲಿಪಟದ ದಾರ ಅದಕ್ಕೆ ತುಂಬಾ ಮೋಸವಾಗಿ ಸಿಕ್ಕಾಕೊಂಡಿರುತ್ತೆ.
ತುಂಬ ನೋವಾಗ್ತಾ ಇದೆ. ಅಯ್ಯಮ್ಮ ದೇವ್ರೇ, ಅಯ್ಯೋ.
ಗೋಲ್ಡಿ ಜೋರಾಗಿ ಬಂದು ಕೆಳಗಡೆ ಬೀಳುತ್ತೆ ಮತ್ತೆ ನೋವಿನಿಂದ ಪಾಪ ನರ್ಲಾಡ್ತಾ ಇರುತ್ತೆ.
ಹದ್ದಣ್ಣ, ತುಂಬ ತಾಗಿದಾಗಿದೆ ನಿಮಗೆ. ಆ
ಹಾರ್ತಾ ಹಾರ್ತಾ ಬರೋವಾಗ ಈ ಗಾಳಿಪಟದ ದಾರ ಯಾವಾಗ ನನಗೆ ಸಿಕ್ಕಿಬಿತ್ತೋ ಗೊತ್ತಿಲ್ಲ. ನನಗೆ ತುಂಬ ನೋವಾಗ್ತಾ ಇದೆ ಗೊತ್ತಾ? ಅಯ್ಯೋ ಅಯ್ಯೋ, ಗೊತ್ತಿಲ್ಲ ಇದರಿಂದ ಹೇಗೆ ಹೊರಗೆ ಬರೋದು ನನಗೆ ಅಂತ.
ಟೆನ್ಷನ್ ಮಾಡಬೇಡ, ನಾನು ನೋಡ್ಕೊಳ್ತೀನಿ.
ಹಂಗಂತೇಳಿ ಚೋಟು ಹೀರನ್ ಮುಂದಕ್ ಹೋಗಿ ಅದರ ರೆಕ್ಕೆಗಳಲ್ಲಿ ಸಿಕ್ಕಾಕೊಂಡಿರುವ ಆ ದಾರನ ತುಂಬಾನೇ ಕಷ್ಟಪಟ್ಟು ತೆಗ್ದ್ಬಿಡುತ್ತೆ. ಆದ್ರೆ ಅದರಿಂದ ಅದರ ಕಾಲುಗಳಲ್ಲಿ ತುಂಬಾನೇ ಗಾಯ ಆಗಿರುತ್ತೆ.
ಜಿಂಕೆ ಅಣ್ಣ, ನನ್ನನ್ನ ಕಾಪಾಡಕ್ಕಂತ ನಿನ್ನ ಕೈಗೆ ಗಾಯ ಮಾಡ್ಕೊಂಡೆ. ಈ ಮಾಡಿರೋ ನಿನ್ನ ಸಹಾಯನ ನಾನು ಯಾವತ್ತೂ ಮರೆಯಲ್ಲ.
ಅಯ್ಯೋ, ಅದರಲ್ಲೇನು, ನಮಗೆ ಯಾರಾದರೂ ಕಷ್ಟದಲ್ಲಿರೋರನ್ನ ಕಂಡ್ರೆ ಅವರಿಗೆ ಸಹಾಯ ಮಾಡಬೇಕಷ್ಟೇ.
ಅವರಿಬ್ರು ಒಬ್ಬರನ್ನೊಬ್ಬರನ್ನ ಪರಿಚಯ ಮಾಡ್ಕೋತಾರೆ. ಮತ್ತೆ ಗೋಲ್ಡಿ ಅದರ ಮನೆಗೆ ವಾಪಸ್ ಹೋಗತ್ತೆ. ಅಲ್ಲೋಗ್ ನೋಡಿದ್ರೆ ಅವರ ಗೂಡಲ್ಲಿ ಅದರ ಮಗು ಇರೋದಿಲ್ಲ, ಆದ್ರೆ ಅದರ ರಕ್ತ ಅಲ್ಲಿರುತ್ತೆ.
ನನ್ನ ಮಗು, ನನ್ನ ಮಗು ಎಲ್ಲಿದೆ?
ಅದು ತುಂಬಾನೇ ಭಯ ಪಡುತ್ತೆ ಮತ್ತೆ ಆ ಕಡೆ ಈ ಕಡೆ ಅಂತ ಹುಡ್ಕಕ್ ಶುರು ಮಾಡುತ್ತೆ. ಅದೇ ಸಮಯದಲ್ಲಿ ಆ ಎರಡು ಹದ್ದುಗಳು ಅದ್ರತ್ರ ಬರ್ತವೆ.
ನಮ್ಮನ್ನ ಕ್ಷಮಿಸ್ಬಿಡು ಗೋಲ್ಡಿ, ನಮ್ಮನ್ನ ಕ್ಷಮಿಸ್ಬಿಡು. ನಿನ್ನ ಮಗುನ ನಾವು ಕಾಪಾಡಕ್ಕಾಗ್ಲಿಲ್ಲ.
ಅದು ಯಾರು ಅಂತ ಹೇಳ್ತೀಯಾ?
ಅದೇ ಡ್ರೀಮ್ಲ್ಯಾಂಡ್ನ ಪಕ್ಷಿಗಳು. ತುಂಬಾ ಜನ ಬಂದಿದ್ರು ಅವರೆಲ್ಲ. ನಮ್ಮ ಎದುರುಗಡೆನೆ ನಿನ್ನ ಮಗುನ ಹೊಡೆದು ಅದನ್ನ ಸೀದಾ ನದಿಗಾಕಿದ್ರು. ನಾವೇನಾದ್ರೂ ಅವರನ್ನ ಅವ್ರ ಮನೆಯಿಂದ ಹೊರಗಾಕಕ್ ನೋಡಿದ್ರೆ ಅವರು ನಮ್ಮ ಮಕ್ಕಳನ್ನ ಹೀಗೆ ಹೊಡಿತಾರಂತೆ ಕಣೋ.
ಅದನ್ನ ಕೇಳಿ ಗೋಲ್ಡಿಗೆ ತುಂಬಾನೇ ಕೋಪ ಬರುತ್ತೆ ಮತ್ತೆ ಹೀಗನ್ನುತ್ತೆ,
ಈ ಚಿಕ್ಕ ಪಕ್ಷಿಗಳಿಗೆ ಇಷ್ಟೊಂದು ಧೈರ್ಯನಾ? ನನ್ನ ಮನೆಗೆ ಬಂದು ನನ್ನ ಮಗನ್ನೇ ಹೊಡೆದು ನೀರಿಗೆ ಹಾಕಿದಾರಾ? ನಾನು ಅವರ ಮನೆಗೆ ನುಗ್ಗಿ ಹೊಡಿತೀನಿ, ನೋಡ್ತಾ ಇರು.
ಅದನ್ ಕೇಳಿಸ್ಕೊಂಡು ಅವರಿಬ್ರು ತುಂಬಾನೇ ಸಂತೋಷ ಪಡ್ತಾರೆ.
ಮತ್ತೆ ಮೂವರು ಡ್ರೀಮ್ ಲ್ಯಾಂಡ್ ಕಡೆಗೆ ಹಾರ್ಕೊಂಡು ಹೋಗ್ತಾರೆ. ಆ ಪಕ್ಷಿಗಳು ಅವರಿಬ್ಬರ ಜೊತೆ ಗೋಲ್ಡಿ ಬರೋದನ್ನ ನೋಡಿ ಅವ್ರೆಲ್ಲರೂ ತುಂಬಾನೇ ಭಯಪಡ್ತಾರೆ. ಅರೆ ಬಾಪ್ರೆ, ಎಷ್ಟು ದೊಡ್ಡ ಹದ್ದ! ಇದು ನಮ್ಮೆಲ್ಲರನ್ನೂ ಸಾಯಿಸ್ಬಿಡುತ್ತೆ.
ಈಗ ಬಂದ್ರಲ್ಲ ದಾರಿಗೆ ನೀವು.
ಆ ಎರಡು ಹದ್ದುಗಳು ಪಾಪ ಪಕ್ಷಿಗಳ ಮೇಲೆ ದಾಳಿ ಮಾಡಕ್ ಶುರು ಮಾಡುತ್ತೆ. ಅವರು ಕಿರ್ಚ್ತಾ ಇರೋದನ್ನ ಕೇಳಿಸ್ಕೊಂಡು ಆ ಕಾಡಲ್ಲಿರುವ ಬೇರೆ ಜಂತುಗಳು ಕೂಡ ಅಲ್ಲಿಗೆ ಬರ್ತಾರೆ.
ಇದನ್ನೇನೋ ಸರಿ ಮಾಡ್ತಾ ಇಲ್ಲ ಕಣೋ. ಆ ಪಕ್ಷಿಗಳನ್ನ ಯಾಕೆ ಹೊಡಿತಾ ಇದ್ದೀರಾ ನೀವು?
ಇವರು ಪಾಪದವರಲ್ಲ, ತುಂಬ ಕೆಟ್ಟವರು ಇವರು. ಇವರಿನ್ನಿಲ್ಲಿ ಇರಬಾರ್ದು.
ಗೋಲ್ಡಿ ರಾಮು ಆನೆನ ಹೋಗಿ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡುತ್ತೆ. ತುಂಬಾ ಹೊತ್ತು ಅದರ ಬಾಯಿಂದ ಅದರ ತಲೆ ಮೇಲೆ ಕುಟ್ತಾನೆ ಇರುತ್ತೆ.
ಅಯ್ಯೋ, ಓ, ನೀನು ಸರಿ ಮಾಡ್ತಾ ಇಲ್ಲ ಇದು.
ಅದೇ ಸಮಯದಲ್ಲಿ ಅಲ್ಲಿಗೆ ಜಿಂಕೆ ಬರ್ತಾನೆ ಮತ್ ಹೀಗಂತಾನೆ,
ಗೋಲ್ಡಿ, ಏನ್ ಮಾಡ್ತಿದ್ಯಾ ಇದು?
ಅದರ ಮಾತು ಕೇಳಿದ ತಕ್ಷಣ ಅವನು ಗೋಲ್ಡಿನ ನೋಡ್ತಾನೆ ಮತ್ತೆ ಅದರ ಕಣ್ಣಲ್ಲಿ ತುಂಬಾನೇ ಕೋಪ ತುಂಬಿರುತ್ತೆ.
ನಾನು ಇವತ್ತು ಬೆಳಿಗ್ಗೆ ಅಷ್ಟೇ ನಿನ್ನನ್ನ ಕಾಪಾಡಿದ್ದಲ್ವಾ, ಮತ್ತೆ ನೀನು ನಮ್ಮ ಕಾಡಿನ ಪಕ್ಷಿಗಳನ್ನೇ ಹೊಡಿತಾ ಇದೆಯಲ್ಲ.
ನಿನ್ನ ಈ ಪಕ್ಷಿಗಳು ಎಲ್ಲ ಸೇರ್ಕೊಂಡು ನನ್ನ ಮಗುನ ಕೊಂದು ನೀರಿಗೆ ಬಿಸಾಡಿದೆ. ಇಲ್ಲ ಅಂದ್ರೆ ನಾನು ಯಾಕೆ ಇವ್ರ ತಂಟೆಗೆ ಬರಲಿ ಹೇಳು?
ಏನ್ ಹೇಳ್ತಾ ಇದೀಯ ನೀನು? ಅಷ್ಟೊಂದು ಪಕ್ಷಿಗಳೆಲ್ಲ ನಮ್ಮ ಕಾಡಲ್ಲಿಲ್ಲ.
ನಾವು ನಿನ್ನ ಮಗುನ ಯಾಕೆ ಹೊಡಿಲಿ ಹೇಳಿ? ನಿನ್ನ ಮನೆ ಎಲ್ಲುಂಟು ಅಂತಾನೂ ನಮಗೆ ಗೊತ್ತಿಲ್ಲ.
ಇಲ್ಲ ಇಲ್ಲ ಗೋಲ್ಡಿ, ಇವರೇ ಹೊಡೆದಿರೋದು ನಿನ್ನ ಮಗುನ. ನೀನ್ ಇವರನ್ನ ನಂಬೇಡ.
ಅವರಿಬ್ರಿಗೆ ಭಯ ಬಂದ್ಬಿಡುತ್ತೆ. ಅದನ್ನ ಕಂಡಿಡ್ದ ಗೋಲ್ಡಿ ಅವ್ರ ಮೇಲೆ ಅದಕ್ಕೆ ಸ್ವಲ್ಪ ಡೌಟ್ ಬರುತ್ತೆ.
ಈ ಪಕ್ಷಿಗಳಿಗೆ ತೊಂದರೆ ಕೊಡೋದನ್ನ ನಾನು ನಿಲ್ಲಿಸ್ತಾ ಇದ್ದೆ. ನಿಮಗೂ ಇದೇ ಬೇಕಿತ್ತಲ್ವಾ, ನಾನು ನಿಮ್ಮ ಜೊತೆ ಇರ್ಬೇಕಂತ.
ಗೋಲ್ಡಿ, ಇದು ತಪ್ಪು.
ಜಿಂಕೆ ಅಣ್ಣ ನನ್ನ ಜೀವನ ಕಾಪಾಡಿದಾನೆ. ಅದರಲ್ಲಿ ಅವನ ಕೈಗೂ ಕೂಡ ತಾಗಿತ್ತು. ಈ ಕಾಡಿನ ಪ್ರಾಣಿಗಳು ತುಂಬ ದಯಾಳುಗಳು. ಆ ಕಾಡಿನ ಪ್ರಾಣಿಗಳು ನನ್ನ ಮಕ್ಕಳಿಗೆ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ.
ಹಂಗಂತ ಹೇಳಿ ಅವರಿಬ್ಬರನ್ನ ಸಾಯಿಸಿ ತಿನ್ಬಿಡ್ಬೇಕು ಅಂತ ಗೋಲ್ಡಿ ನೋಡ್ತಿರುತ್ತೆ. ಆ ಸಮಯದಲ್ಲಿ ಅವರಿಬ್ರು ಭಯ ಪಡ್ತಾರೆ.
ನನ್ನನ್ನ ದುಷ್ಟನನ್ನಾಗಿ ಮಾಡೋಕ್ಕೆ ನನ್ನ ಮಗುನ ಕೊಂದ್ರಲ್ವಾ?
ಇಲ್ಲ ಇಲ್ಲ ಗೋಲ್ಡಿ, ಇದು ಈ ಕಾಲೂನ ಐಡಿಯಾ. ಗೋಲ್ಡಿ, ಕ್ಷಮಿಸ್ಬಿಡು ಕ್ಷಮಿಸ್ಬಿಡು. ನಿನ್ನ ಮಗುನ ನಾವು ಕೊಲ್ಲಿಲ್ಲ, ಅದನ್ನ ನಾವು ಕಿಡ್ನಾಪ್ ಮಾಡಿದೀವಿ.
ಅದನ್ ಕೇಳಿಸ್ಕೊಂಡು ಗೋಲ್ಡಿ ಅಂತಾನೆ,
ಎಲ್ಲಿ ನನ್ನ ಮಗ ಹೇಳು?
ಅವರಿಬ್ರು ಗೋಲ್ಡಿನ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಗೋಲ್ಡಿಗೆ ಅದರ ಮಗು ಕೊನೆಗೆ ಸಿಕ್ಬಿಡುತ್ತೆ.
ಗೋಲ್ಡಿ, ನಾವಿನ್ ಹೊರಡ್ತೇವಿ, ಸರಿನಾ?
ಅವರಿಬ್ರು ಅಲ್ಲಿಂದ ತಪ್ಸ್ಕೊಂಡು ಓಡೋಗ್ಬೇಕಂತ ಅನ್ಕೋತಾರೆ. ಆದ್ರೆ ಗೋಲ್ಡಿ ಅವರಿಬ್ರನ್ನ ಅಟ್ಯಾಕ್ ಮಾಡುತ್ತೆ.
ಗೋಲ್ಡಿ, ಅಯ್ಯೋ ಗೋಲ್ಡಿ ಬೇಡ, ಅಯ್ಯೋ ಅಯ್ಯೋ ಗೋಲ್ಡಿ ತಾಗುತ್ತೆ, ಅಯ್ಯೋ.
ಅಯ್ಯೋ ಗೋಲ್ಡಿ, ಅಯ್ಯೋ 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 ಅಯ್ಯೋ.
ಮತ್ತೆ ಅವ್ರನ್ನ ನಾಶ ಮಾಡ್ಬಿಡುತ್ತೆ. ಅದ್ರ ನಂತರ ಗೋಲ್ಡಿ ಅದರ ಮಗುವನ್ನು ಡ್ರೀಮ್ಲ್ಯಾಂಡ್ಗೆ ಕರ್ಕೊಂಬರುತ್ತೆ. ಅದು ಕೂಡ ಪ್ರೀತಿಯ ಪಕ್ಷಿಗಳ ಜೊತೆ ಹ್ಯಾಪಿಯಾಗಿ ಜೀವನ ಕಳೀತಿತ್ತು.
ಬೇಜಾರಾಗ್ದೆ ಇನ್ನೇನು, ಜನರೆಲ್ಲ ನಂಗೆ ಇದಕ್ಕೇನೆ ಮಕ್ಕರ್ ಮಾಡ್ತಾರೆ, ನಂಗೆ ಧ್ವನಿ ಇಲ್ಲ ಅಂತ. ಇದ್ರಲ್ಲಿ ನಂದೇನ್ ತಪ್ಪು?
ಮಿಂಕು ನವಿಲು ಒಂದು ಗಿಡದ ಬಳಿ ಕುತ್ಕೊಂಡಿತ್ತು. ಆಗ ಚಿನ್ನು ಮುನ್ನು ಅವರ ಬಳಿ ಬರುತ್ತೆ. ಮಿಂಕು ಮಾವ, ಮಿಂಕು ಮಾವ, ನಮಗೊಂದು ಕತೆ ಹೇಳ್ತೀಯಾ? ನೀವು ಕತೆ ಹೇಳಿದ್ರೆ ಕೇಳಕ್ಕೆ ನಮ್ಗೆ ತುಂಬಾ ಇಷ್ಟ.
ಸರಿ ಮಕ್ಕಳ, ನಾನು ನಿಮಗೊಂದು ಸೂಪರ್ ಕತೆ ಹೇಳ್ತೀನಿ. ಅದರಿಂದ ನಿಮಗೆ ನಿಮ್ಮ ಭಯ ಕೆಲವು ಸರಿ ನಿಮಗೆ ಒಳ್ಳೆಯದು ಅಂತ ಗೊತ್ತಾಗುತ್ತೆ. ಕೇಳಿ ಈಗ. ಒಂದು ಗಿಳಿ ಇತ್ತು, ಅದರ ಹೆಸರು ಚಿರ್ಕುಟ್ ಅಂತ. ಅದ್ರ ಹುಟ್ಟಿದಾಗಿನಿಂದ ಅದಕ್ಕೆ ಒಂದೇ ಸಮಸ್ಯೆ.
ಸಮಸ್ಯೆ ಏನು ಮಾವ?
ಅರೆ ತಡ್ಕೋ, ಹೇಳ್ತಾ ಇದ್ದೀನಲ್ವಾ, ಅರ್ಜೆಂಟಾ, ನಡುವಲ್ಲಿ ನಿಲ್ಲಿಸ್ಬೇಡ.
ನಾನಿವಳಿಗೆ ಯಾವಾಗೂ ಹೇಳಿದ್ದೀನಿ, ಮಾವ ಕತೆ ಹೇಳುವಾಗ ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡ್ಬೇಡ ಅಂತ.
ಹಾಂ, ಆ ಗಿಳಿ ಜೀವನದಲ್ಲಿ ಒಂದು ಸಮಸ್ಯೆ ಇತ್ತು. ಅದರ ಹುಟ್ಟಿದಾಗಿನಿಂದ ಅದಕ್ಕೆ ಬಾಯಿ ಬರ್ತಿರ್ಲಿಲ್ಲ, ಅದಕ್ಕೆ ಮಾತಾಡೋಕ್ಕಾಗ್ತಿರ್ಲಿಲ್ಲ. ಒಂದಿನ ಚಿರ್ಕುಟ್ ಕೊಂಬೆ ಮೇಲೆ ಕೂತಿತ್ತು. ಪಕ್ಷಿಗಳೆಲ್ಲ ಫಲನ ತಿಂತಿದ್ರು ಅಲ್ಲಿ.
ಎಷ್ಟು ಚೆನ್ನಾಗಿರೋ ಫಲಗಳನ್ನೆಲ್ಲ ತಿಂತಾ ಇದ್ದಾವಿವು. ಛೆ, ನಂಗೂ ತಿನ್ನೋಕೆ ಇಂಥದ್ದೇ ಸಿಕ್ಕಿದ್ರೆ.
ಪಕ್ಷಿ ಚಿರ್ಕುಟ್ನ ನೋಡಿ ಹೀಗನ್ನುತ್ತೆ.
ಅರೆ ನೋಡಿ ನೋಡಿ, ಈ ಚಿರ್ಕುಟ್ ಹಕ್ಕಿನ ನೋಡಿ. ಇದು ಎಂತ ಗಿಳಿ ಅಂದ್ರೆ ಇದಕ್ ಮಾತಾಡಕ್ಕೆ ಬರಲ್ಲ.
ನಾನು ಮಾತಾಡದೇ ಇರುವಂತಹ ಗಿಳಿನ ನೋಡ್ಲೇ ಇಲ್ಲ. ಇಂಥ ಗಿಳಿನೂ ಇರುತ್ತಾ?
ಏನ್ ಚಿರ್ಕುಟ್, ಏನ್ ನೋಡ್ತಿದೀಯಾ? ನಿಂಗೂ ಈ ಫಲಗಳೆಲ್ಲ ಬೇಕಾ? ತಕೋ, ಫಲನ ತಿನ್ನು, ತಕೋ.
ಚಿರ್ಕುಟ್ ಹಣ್ಣ ತಗೊಳಕ್ಕೆ ಮುಂದೆ ಹೋಗುತ್ತೆ. ಆಗ ಅದು ಆ ಹಣ್ಣ ಮತ್ತೆ ಕಿತ್ಕೊಂಡ್ಬಿಡುತ್ತೆ.
ಏನ್ ಅರ್ಜೆಂಟಾ ಚಿರ್ಕುಟ್? ಹಾ, ಒಂದ್ ಪದ್ಯ ಹಾಡು ನೋಡೋಣ. ಕೇಳಿದ್ದೀನಿ ನೀನು ಚೆನ್ನಾಗ್ ಆಡ್ತೀಯಂತೆ. <laughs>
ಹಂಗಂತ ಪಕ್ಷಿಗಳೆಲ್ಲ ನಗಕ್ ಶುರು ಮಾಡ್ಬಿಡುತ್ತೆ. ಚಿರ್ಕುಟ್ ಪಾಪ ಬೇಜಾರಾಗ್ಬಿಡುತ್ತೆ. ಮತ್ತೆ ಪಾಪ ಅಲ್ಲಿಂದ ಹಾರಿ ಬೇರೆ ಗಿಡಕ್ ಹೋಗ್ಬಿಡುತ್ತೆ. ಆಗ ಚಿಂಕಿ ಪಕ್ಷಿ ಚಿರ್ಕುಟ್ ಹತ್ರ ಬರುತ್ತೆ. ಆ ಪಕ್ಷಿಗಳು ಮಾತಾಡಿರುವ ಎಲ್ಲಾ ವಿಷಯನೂ ನಾನ್ ಕೇಳಿಸ್ಕೊಂಡೆ, ನೀನು ಬೇಜಾರಾಗ್ಬೇಡ. ಚಿರ್ಕುಟ್ ಕಣ್ಣಿಂದ ನೀರ್ ಬರ್ತಿದೆ.
ಬೇಜಾರಾಗ್ದೆ ಇನ್ನೇನು, ಜನರೆಲ್ಲ ನಂಗೆ ಇದಕ್ಕೇನೆ ಮಕ್ಕರ್ ಮಾಡ್ತಾರೆ, ನಂಗೆ ಧ್ವನಿ ಇಲ್ಲ ಅಂತ. ಇದ್ರಲ್ಲಿ ನಂದೇನ್ ತಪ್ಪು?
ಆಗ ಚಿಂಕಿ ಈಗನ್ನುತ್ತೆ, ನಾನ್ ನಿನ್ಗೆ ಸಹಾಯ ಮಾಡ್ತೀನಿ. ನಿನಗೆ ಸಹಾಯ ಮಾಡುವ ಒಂದು ಪಕ್ಷಿ ನನಗೆ ಒಂದು ಗೊತ್ತು.
ಹೌದಾ? ನಿಜವಾಗ್ಲೂ ಹೀಗಾಗುತ್ತಾ? ನಿಜವಾಗ್ಲೂ ನಾನು ಮಾತಾಡ್ಬೋದಾ?
ಯಾಕಣ್ಣ, ಯಾಕಾಗಲ್ಲ? ನೀನು ನನ್ ಜೊತೆ ಬಾ, ನೀನು ಮಾತಾಡಕ್ಕಾಗತ್ತೆ. ಬೇರೆ ಜಂತುಗಳ ಜೊತೆನೂ ನೀನ್ ಮಾತಾಡಬಹುದು. ಕಪ್ಪು ಬೆಟ್ಟದ ಬಳಿ ಒಂದು ದೊಡ್ಡ ಆಲದ ಮರದ ಮೇಲೆ ಒಂದು ಗೂಬೆ ಮಾವ ಇರ್ತಾನೆ. ಅವನು ಒಳ್ಳೆ ವೈದ್ಯಕ. ಅವನು ಖಚಿತವಾಗಿ ನಿಂಗೆ ಸಹಾಯ ಮಾಡ್ತಾನೆ. ಇಬ್ಬರು ಎಗಿರಿ ವೈದ್ಯಕನಾದ ಗೂಬೆ ಹತ್ರ ಬರ್ತಾರೆ. ದಾದಾ, ಒಂದ್ಸಲ ಇವ್ರನ್ನ ನೋಡು, ಇವ್ರ ಕೈಯಲ್ಲಿ ಮಾತಾಡಕ್ಕಾಗಲ್ಲ, ನೀವು ಚಿಕಿತ್ಸೆ ಕೊಡ್ತೀರಾ?
ಇಲ್ಲೇ ಬಾ, ಬಾಯಿ ಓಪನ್ ಮಾಡು.
ಚಿರ್ಕುಟ್ ಅವನ ಬಾಯಿ ತೆಗೆದು ಗೂಬೆ ಹತ್ರ ತೋರ್ಸುತ್ತೆ. ಗೂಬೆ ನೋಡಿ ಹಿಂಗನ್ನುತ್ತೆ,
ಇದ್ರ ಧ್ವನಿ ಯಾಕೆ ಬಂದಿಲ್ಲ ಅಂದ್ರೆ ಇವನು ಮಾತಾಡಕ್ಕೆ ಟ್ರೈ ಮಾಡಿಲ್ಲ. ಇವನ್ ಬಾಯಿಯೆಲ್ಲ ಸರಿಯಾಗೇ ಇದೆ, ಆದ್ರೆ ಜಾಮ್ ಆಗಿದೆ.
ಕಾಕ, ಅವನು ಚಿಕ್ಕವನಿದ್ದಾಗ್ಲೇ ಅಪ್ಪ ಅಮ್ಮ ತೀರ್ಕೊಂಡ್ಬಿಟ್ರು, ಮತ್ತೆ ಅವ್ರ ಜೊತೆ ಯಾರೂ ಇಲ್ಲ. ಆಗದು ಮಾತಾಡಕ್ಕೂ ಪ್ರಯತ್ನ ಪಟ್ಟಿಲ್ಲ, ಅದಕ್ಕೆ ಅದು ಪಾಪ ಮಾತಾಡಕ್ಕೆ ಬರ್ತಾ ಇಲ್ಲ ಅನ್ಸುತ್ತೆ.
ಚಿಕ್ಕಂದ್ರಲ್ಲಿ ಯಾರು ಮಾತಾಡಕ್ ಕಲ್ಸಿಲ್ಲ ಅಲ್ವಾ, ಅದಕ್ಕೆ ಹೀಗೆ. ಇವನಿಗೆ ಔಷಧಿ ಮಾಡಕ್ಕೆ ಕಪ್ಪು ಜಾಮೂನು ಮತ್ತು ಕಪ್ಪು ಪೇರಳೆ ತರಬೇಕಾಗತ್ತೆ. ಅದನ್ನ ನೀನ್ ತರಬೇಕಾಗತ್ತೆ.
ನೀನದ್ರ ಬಗ್ಗೆ ಯೋಚನೆ ಮಾಡ್ಬೇಡ, ನಾನ್ ತಗೊಂಬರ್ತೀನಿ.
ಇಲ್ಲ ಇಲ್ಲ, ಯಾರಿಗೆ ಔಷಧಿ ಬೇಕೋ ಅವರೇ ಅದನ್ನೆಲ್ಲ ತರಬೇಕಾಗತ್ತೆ.
ಆದ್ರೆ ದಾದಾ, ಕಪ್ಪು ದ್ರಾಕ್ಷಿ ಗಿಡದತ್ರ ಒಂದು ಕಪ್ಪು ಕಾಗೆ ಒಂದಿರುತ್ತೆ. ಅದು ಬೇರೆ ಪಕ್ಷಿಗಳಿಗೆಲ್ಲ ತುಂಬಾ ತೊಂದರೆ ಕೊಡುತ್ತೆ.
ಆದರೆ ಅವನು ಮಾತ್ರ ಹೋಗಬೇಕಾಗತ್ತೆ, ಬೇರೆ ದಾರಿನೇ ಇಲ್ಲ.
ಮತ್ತೆ ಚಿರ್ಕುಟ್ ಎಗರಿ ಆ ಕಪ್ಪು ದ್ರಾಕ್ಷಿ ಗಿಡದ ಹತ್ರ ಹೋಗುತ್ತೆ. ಹೋಗ್ತಾ ಹೋಗ್ತಾ ಚಿರ್ಕುಟ್ ಹೀಗೆ ಯೋಚನೆ ಮಾಡುತ್ತೆ.
ಯಾವ ಕಷ್ಟದಲ್ಲಿ ಬಿದ್ದಿದ್ದೀನಪ್ಪ ನಾನೀಗ. ಈ ಕಾಗೆಗಳಂದ್ರೆ ಮೊದಲೇ ನಂಗೆ ಭಯ ಅಷ್ಟೇ. ಅವ್ರೆದುರುಗಡೆನೆ ಹೋಗಿ ನಿಲ್ಬೇಕಾ ನಾನೀಗ?
ಗಿಡದ ಬಳಿ ಹೋಗಿ,
ಅರೆ, ಯಾವುದೇ ಕಾಗೆ ಇಲ್ಲ ಅಂತ ಕಾಣತ್ತೀಗ. ಬೇಗ ಇದನ್ನೆಲ್ಲ ತಕೊಂಡು ಹೋಗ್ತೀನಿ ನಾನು.
ಚಿರ್ಕುಟ್ ಅದರ ಬಾಯಲ್ಲಿ 2-3 ದ್ರಾಕ್ಷಿ ಹಣ್ಣುಗಳನ್ನ ತಗೊಳುತ್ತೆ. ಮತ್ತೆ ಹೋಗೋಣ ಅಂತ ಹೋಗ್ತಿರುವಾಗ ಕಾಗೆ ಅವಳನ್ನ ನಿಲ್ಸುತ್ತೆ.
ಏನೋ ಕಪ್ಪು ಕಾಗೆ, ಏನು ಕದಿಯಕ್ಕೂ ಕಲ್ತ್ಬಿಟ್ಟಿಯಾ?
ಚಿರ್ಕುಟ್ ಏನು ಮಾತಾಡ್ದೆ ಅಲ್ಲಿಂದ ಬಂದ್ಬಿಡುತ್ತೆ. ಆಗ ಕಾಗೆ ಹಿಂದೆ ಬಂದು ಅದನ್ನ ಕಾಲಲ್ಲಿ ಎತ್ಕೊಂಡು ಹೋಗಿ ಒಂದು ಕಪ್ಪು ಗುಹೆ ಒಳಗಡೆ ಹಾಕ್ಬಿಡುತ್ತೆ. ಮತ್ತೆ ಅದರ ಬಾಗ್ಲು ಮುಚ್ಚಿಬಿಡುತ್ತೆ. ಚಿರ್ಕುಟ್ ಕತ್ಲನ್ನ ನೋಡಿ ಭಯಪಡುತ್ತೆ. ಮತ್ತೆ ಕಾಗೆ ಆಚೆಯಿಂದ ಹೀಗನ್ನುತ್ತೆ,
ಈಗೊಂದು ಹಾವು ಬರುತ್ತೆ, ಮತ್ ನಿನ್ನನ್ ತಿಂದ್ಬಿಡುತ್ತೆ.
ಹಂಗಂತ ಒಂದು ದೊಡ್ಡ ದಾರಾನ ಒಳಗಡೆ ಹಾಕುತ್ತೆ. ಆಗ ಚಿರ್ಕುಟ್ ಹಾವಂತ ಅನ್ಕೊಂಡು ಆ ಭಯದಿಂದ ಗಟ್ಟಿಯಾಗಿ ಕಿರ್ಚುತ್ತೆ.
ಅಯ್ಯೋ, ಕಾಪಾಡಿ ಕಾಪಾಡಿ!
ಭಯದಿಂದ ಕಿರ್ಚಿದ ತಕ್ಷಣ ಗಂಟ್ಲಿಂದ ಶಬ್ದ ಬರುತ್ತೆ. ಆಗ ಗೂಬೆ ಬಂದು ಆ ಗುಹೆಯ ಬಾಗ್ಲನ್ನ ತೆಗೆಯುತ್ತೆ.
ಚಿರ್ಕುಟ್ ಗೂಬೆ ಆತ ನಡೆದ ವಿಷಯ ಎಲ್ಲ ಹೇಳುತ್ತೆ.
ನಂಗೆ ಗೊತ್ತಾಗ್ಬಿಟ್ಟಿತ್ತು ನೀನು ಮಾತಾಡಕ್ಕೆ ಟ್ರೈಯೇ ಮಾಡಿಲ್ಲ ಅಂತ. ಅದಕ್ಕೆ ನಾನು ಕಾಗೆ ಹತ್ರ ಕಳಿಸಿದ್ ನಿನ್ನನ್ನು. ಎಲ್ಲ ಪಕ್ಷಿಗಳ ಜೊತೆ ಅವರು ಹೀಗೇನೆ ಮಾಡೋದು. ನಿನ್ನ ಧ್ವನಿಯನ್ನು ಹಿಂದೆ ತರಕ್ಕೆ ಇದೊಂದೇ ದಾರಿ ಇತ್ತು ನನಗೆ. ಯಾವಾಗ ನೀನು ಹೆದರ್ಕೊಂಡ್ಯೋ ಜೀವ ಉಳ್ಸಕ್ಕೆ ಅಂತ ಕೂಕೊಂಡೆ ನೀನು.
ಹಾ ಅಜ್ಜ, ಸರಿಯಾಗಿ ಹೇಳಿದ್ರಿ. ಅದ್ರಿಂದಾನೇ ನನ್ನ ವಾಯ್ಸ್ ಬಂತೀಗ. ಚಿಂಕಿ ಅಕ್ಕ, ತುಂಬಾ thanks ಕಣಮ್ಮ, ನೀನ್ ನನ್ನನ್ನು ಇಲ್ಲಿ ಕರ್ಕೊಂಬಂದಿದ್ದಕ್ಕೆ.
ಇದು ನನ್ನ ಐಡಿಯಾ. ಯಾರೋ ಪಾಪ ನಿಜಾನೇ ಹೇಳಿದ್ದಾರೆ, ನಮ್ಗೆ ಭಯಾನೂ ಉಪಯೋಗ ಆಗುತ್ತೆ ಅಂತ.
ಹಾ ಚುನ್ನು ಮುನ್ನು, ಏನ್ ಕಲ್ತ್ರಿ ನೀವೀಗ? ಕತೆ ಹೇಗಿತ್ತು ಹೇಳಿ?
ಕತೆ ತುಂಬಾ ಚೆನ್ನಾಗಿದೆ ಮಾವ. ಭಯ ಕೂಡ ನಮ್ಮ ಲೈಫಲ್ಲಿ ತುಂಬಾ ಮುಖ್ಯ. ಭಯದಿಂದ ಫೈಟ್ ಮಾಡೋದಕ್ಕೆ ಧೈರ್ಯ ಬರುತ್ತೆ. ಸರಿ ಬಾಬಾಯ್, ಈಗ ನಾವ್ ಹೋಗ್ತೀವಿ, ಮತ್ತೆ ನಿಮ್ಮ ಹತ್ರ ಬರ್ತೀವಿ.